ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ನದಿ ದಂಡೆಯ ವೀರಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಮರಾಪುರ ಸರ್ಕಾರಿ ಕಿರಿಯ ಕನ್ನಡ ಶಾಲೆಯು ಮಕ್ಕಳ ಕಲಿಕಾ ಕೌಶಲ್ಯದಲ್ಲಿ Belagavi ಜಿಲ್ಲೆಗೆ Belagavi ಜಿಲ್ಲಾ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಜಿಲ್ಲಾ ಬರಹಗಾರರ ಸಂಘದ ವತಿಯಿಂದ ನೀಡಲಾಗುವ ಪ್ರಶಸ್ತಿಗಳಲ್ಲಿ 2025ನೇ ಸಾಲಿನ ಅತ್ಯುತ್ತಮ ಶಾಲೆ ಪ್ರಶಸ್ತಿ ಪಡೆದು Belagavi ಜಿಲ್ಲೆಯಲ್ಲೇ ಸೈ ಎನಿಸಿಕೊಂಡಿದೆ. ಆದ್ದರಿಂದ ನವೆಂಬರ್ 14 ಮಕ್ಕಳ ದಿನಾಚರಣೆ ನಿಮಿತ್ತವಾಗಿ ಇಂದು ಅಮರಾಪುರ ಶಾಲೆಯಲ್ಲಿ ಗ್ರಾಮದ ಹಿರಿಯರು ಹಾಗೂ ಎಸ್ಡಿಎಂಸಿ ಕಮಿಟಿಯ ನೇತೃತ್ವದಲ್ಲಿ ಶಾಲಾ ಮುಖ್ಯ ಗುರುಗಳು ಆದ ಮಹಂತೇಶ ಕಲ್ಲೋಳಿ, ಶಿಲ್ಪಾ ಕುಪುಸದ ಅವರನ್ನು ಸನ್ಮಾನ ಮಾಡಲಾಗಿದೆ.
ಆ ಕಡೆ ಆ ಕಡೆ ಸರಿ, ನೀವು ಆ ಕಡೆ
ನೀವು ಬರ್ರಿ.
ಈ ಕಡೆ ಸರಿ. ಒಂದ ನಿಮಿಷ ತಡ್ರಿ. ನೀವು ಯಾರು?
ಆ ಹುಡುಗರಿಗೆ ಇನ್ನೇ ಮುಂದೆ ಬಂದಿರ.
ಆ ಕಡೆ ನೋಡು, ಅಪ್ಪಿ ಸ್ವಲ್ಪ ರಾಘವ, ಆ ಮಧ್ಯಕ್ಕೆ ಹೋಗಲ್ಲ, ಜಾಗ ಐತೆ.
ಈ ಕಡೆ ಬರ್ರಿ, ನೀವು ಮುಂದೆ ಬರ್ರಿ, ಮುಂದೆ ಬರ್ರಿ.
ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪತ್ರಕರ್ತ ಹಾಗೂ ಹೋರಾಟಗಾರ ಬಸವರಾಜ್ ರವರು, ಅಮರಾಪುರ ಶಾಲಾ ಮಕ್ಕಳ ಹಿತದೃಷ್ಟಿಯಿಂದಾಗಿ 8ನೇ ತರಗತಿಯ ತನಕ ಇಲ್ಲೇ ಮಕ್ಕಳು ವ್ಯಾಸಂಗ ಮಾಡುವಂತೆ ಹೋರಾಟ ಮಾಡಲಾಗುತ್ತೆ ಎಂದಿದ್ದಾರೆ. ನಂತರ ನಮ್ಮ ನ್ಯೂಸ್ ಸಮೂಹದೊಂದಿಗೆ ಮಾತನಾಡಿದ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ರಾಜಶೇಖರ್ ನಡುವಿನ ಮಣಿ ಶಾಲೆಯ ಸಮಗ್ರ ಅಭಿವೃದ್ಧಿ ಬಗ್ಗೆ ಮಾತನಾಡಿದರು.
30,000 50,000 ಖರ್ಚು ಮಾಡಿ ಲಕ್ಷ ಗಟ್ಟಲೆ ಖರ್ಚು ಮಾಡ್ರು ನಿಮ್ಗೆ ಸರಿಯಾಗಿ ಒಂದು ಬಾಳೆಹಣ್ಣನ್ನು ಕೊಡಾಕ್ತಿಲ್ಲ ಅವ್ರು. ಇನ್ನ ನಿಮಗೆ ಕೊಡ್ಬೇಕು, ಏನ್ ಕೇಳ್ತಾರೆ ಎಲ್ಲ ಡೊನೇಷನ್ ಕೊಡೋದ್ರಿಂದ ನಿಮ್ಮ ಮಕ್ಕಳ ಸಾಲಿ ಕಲ್ಸ್ಬೇಕು. ಯಾಕಂದ್ರೆ ಈಗ ಒಂದನೇ ಬಾಲ್ವಾಡಿಗೆನ 5-6 ಲಕ್ಷ ರೂಪಾಯಿ ಫೀಸ್ ಇರುವಂತ ಶಾಲೆಗಳದಾವ. ನಿಮ್ಗೆ ಇಷ್ಟೆಲ್ಲ ಸಹಕಾರ ಕೊಟ್ಟು ನಿಮ್ಮ ಮಕ್ಕಳನ್ನ ತಮ್ಮ ಸುಪರ್ದಿಗೆ ತಗೊಂಡ ಇವ್ರ ಆರೋಗ್ಯ ಆಗಿರ್ಬೋದು, ಇವ್ರ ಶಿಕ್ಷಣ ಆಗಿರ್ಬೋದು, ಇವ್ರ ಆಹಾರ ಆಗಿರ್ಬೋದು, ಇವ್ರ ಬಟ್ಟೆಗಳಾಗಿರ್ಬೋದು, ಇವ್ರ ಕಾಲಾಗ ಹಾಕುವಂತ ಬೂಟ್ ಶೂಗಳಾಗಿರ್ಬೋದು, ಸಾಕ್ಸ್ಗಳಾಗಿರ್ಬೋದು, ಇವನ್ನೆಲ್ಲ ಕೊಟ್ಟ ಸರ್ಕಾರ ಇವತ್ತು ಪೋಷಣೆ ಮಾಡತೈತೆ ಅಂದ್ರೆ ನಾವೆಲ್ಲರೂ ಭಾಗ್ಯವಂತರು. ಯಾಕಂದ್ರೆ ಬಡವ ಮಕ್ಕಳಿಗೆ ಇವನ್ನೆಲ್ಲ ಸರ್ಕಾರ ಇದು ಪ್ರೈವೇಟ್ ಸ್ಕೂಲ್ನಾಗ ಕಳಿಸಿ ಇಂಥವನ್ನೆಲ್ಲ ನಮ್ಗೆ ಕೊಡಕ್ ಆಗಂಗಿಲ್ಲ. ಇವನ್ನೆಲ್ಲ ಸರ್ಕಾರ ಕೊಡತೈತಿ. ಆದ ಕಾರಣ ಇನ್ ಮೇಲೆ ಎಲ್ಲಾ ಮಕ್ಕಳನ್ನ ನಮ್ಮ ಊರಾಗ ಏನ್ ಮಾಡ್ರಿ, ಇಲ್ಲೇ ಅಡ್ಮಿಷನ್ ಮಾಡ್ರಿ. ಮತ್ತೆ ಬಸವರಾಜ್ ಅವ್ರು ಏನು ಭರವಸೆ ನಮ್ಗೆ ಕೊಟ್ರು, 7ನೇ ತರಗತಿಯನ್ನ ಮಾಡೋಣ ಅಂತ ಹೇಳಿದ್ರೆ, 7ನೇ ತರಗತಿ ಮಟ್ಟ ಮಾಡ್ಬೇಕಂದ್ರ ಇಷ್ಟ ಹುಡುಗರಿಂದ ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲಿ ಹೊರಗಡೆ ಇದ್ದ ಹುಡುಗರನ್ನು ಎಲ್ಲ ಇಲ್ಲಿ ತಗೊಂಡ್ ಅಡ್ಮಿಷನ್ ಮಾಡಿದಾಗ ಬಸವರಾಜ್ ಅವ್ರಿಗೆ ಹೋರಾಟಕ್ಕೆ ನಾವು ಒಂದು ಶಕ್ತಿ ತುಂಬಿದಂಗ ಆಕೈತಿ, ಒಂದು ಬಲವನ್ನು ಕೊಟ್ಟಂಗ ಆಕೈತಿ, ಅದೊಂದು ಯಶಸ್ವಿನೂ ಆಕೈತಿ.
ಆಗುದಿಲ್ಲ. ಹೌದೌದು.
ನಮ್ಮೂರಿಗೆ 7ನೇ ಮಟ್ಟ ಶಾಲೆ ಆತಂದ್ರೆ ನಮ್ಮೂರಿನ ಹೆಚ್ಚಿನದಾದಂತ ಸಾಧನೆ ಮಾಡಕ್ ಅನುಕೂಲ ಆಕೈತಿ. ನಮ್ಮ ಮಕ್ಕಳು ಹೊರಗಡೆ ಪ್ರತಿಭೆಗಳು, ಇಲ್ಲಿದ್ದ ಪ್ರತಿಭೆಗಳು ಹೊರಗಡೆ ಹೋಗಕ್ಕೂ ಆಗಂಗಿಲ್ಲ. ಇಲ್ಲೇ ಇದ್ರೆ ಅವ್ರ ಆರೋಗ್ಯನೂ ಉಳಿತೈತಿ, ಅವ್ರ ವಿದ್ಯಾಭ್ಯಾಸನೂ ಉಳಿತೈತಿ, ಒಳ್ಳೆಯದಂತ ಶಿಕ್ಷಣವನ್ನು ನೀಡಬಹುದು. ಅದಕ್ಕೋಸ್ಕರ ನೀವು ಮುಂದೆ ಬರೋ ದಿನಮಾನಗಳಿಗೆ ಎಲ್ಲಾ ಪೋಷಕರು ಏನ್ ಮಾಡ್ರಿ, ಮಕ್ಕಳನ್ನ ಇಲ್ಲೇ ಅಡ್ಮಿಷನ್ ಮಾಡುವಂತ ಒಂದು ಕಾರ್ಯ ಮಾಡ್ರಿ. ಇಲ್ಲಿವರೆಗೆ ನೀವು ಆಗಮಿಸಿ ನಮ್ಮ ಒಂದು ಈ ಒಳ್ಳೆಯ ಆದಂತ ಒಂದು ಕಾರ್ಯಕ್ರಮದಾಗ, ಸರ್ಕಾರದ ಆಂದೋಲನ ಕಾರ್ಯಕ್ರಮದಾಗ ಭಾಗಿನೂ ಆಗಿದ್ರಿ, ಒಳ್ಳೆಯ ಕಾರ್ಯಕ್ರಮದ ಯಶಸ್ವಿನೂ ಗೊಳಿಸಿದಿರಿ. ಆದ ಕಾರಣ ಇನ್ನೂ ಬರುವಂತ ದಿನಮಾನದೊಳಗೆ ಏನೇನು ನಾವು ಕಾರ್ಯಕ್ರಮಗಳು ಇಡ್ತೀವಲ್ಲ, ಅವು ಸರಿಯಾದ ಸಮಯಕ್ಕೆ ಬಂದ ನೀವು ಸಹಕಾರವನ್ನು ಕೊಡ್ರಿ. ಯಾಕಂದ್ರೆ ಶಿಕ್ಷಕರು ಇಬ್ಬರದು ಇಲ್ಲಿ ಸಹಕಾರ ಭಾಳ ಐತಿ, ಅವ್ರ ಶ್ರಮನೂ ಭಾಳ ಐತಿ. ಅದಕ್ಕೆ ನೀವೆಲ್ಲರೂ ಬೆನ್ನೆಲುಬಾಗಿ ನಿಲ್ರಿ ಅಂತ ಹೇಳಿ ನನ್ನ.
ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಕಿತ್ತೂರು ಕ್ಷೇತ್ರದ ಕೊನೆ ಗಡಿ ಗ್ರಾಮಗಳು ನಮ್ಮ ಅಮರಾಪುರ ಆಯ್ತು, ವೀರಾಪುರ ಆಯ್ತು. ಈ ಕಡೆ ಹೋದ್ರೆ ಒಂದ್ ರೀತಿ ಮಲಪ್ರಭಾ ನದಿ ಬರುತ್ತೆ, ಆ ಕಡೆ ಖಾನಾಪುರ ಬರುತ್ತೆ, ಇನ್ನ ಈ ಕಡೆ ತಿರುಗಿ ಹೋದ್ರೆ ಬೆಳಗಾವಿ ಗ್ರಾಮೀಣ ಬರುತ್ತೆ. ಹಾಗಾಗಿ ಇನ್ನೂ ಹೆಚ್ಚಿನದಾಗಿ ಬೆಳಿಬೇಕು. ಅದಕ್ಕೆ ತಕ್ಕನಾಗಿ ವಿಶೇಷವಾಗಿ ಈ ಕಡೆ ಇರ್ತಕ್ಕಂಥ ಸವಲತ್ತುಗಳು ಇರ್ಬೋದು, ಮತ್ತೆ ಸಾಕಷ್ಟು ಉನ್ನತೀಕರಣ ಆಗ್ಬೇಕು. ನಾನು ಸಹ ಬಂದು 2014ರಲ್ಲಿ ಇಲ್ಲಿಗೆ ಬಂದೆ. 2015ರಲ್ಲಿ ಮದುವೆ ಆಯ್ತು ನನಗೆ. ಈ ಕಡೆ ಭಾಗದ್ದು ನಾನು ಇಲ್ಲೇ ಇದಾದೆ. ಈಗ 10 ವರ್ಷ ಆಯ್ತು ನಾನು ಬಂದು. ಯಾಕಪ್ಪ ಅಂತಂದ್ರೆ ಅಮರಾಪುರ ಅಂತಕ್ಕಂಥದ್ದು ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ಶಾಲೆನೂ ಸಹ ಉನ್ನತೀಕರಣ ಆಗ್ಬೇಕು ಅಂತಕ್ಕಂಥದ್ದು ನಂದು ಒಂದ್ ರೀತಿ ಪರಿಕಲ್ಪನೆ. ಯಾಕಪ್ಪ ಅಂತಂದ್ರೆ ನಾನು ಮಳೆಗಾಲದಲ್ಲಿ ಬರ್ತಾ ಇರ್ತೀನಿ, ಪಾಪ ಹುಡುಗರೆಲ್ಲ ಪಾಪ ಮಳೆಯಲ್ಲಿ ನೆನ್ಕೊಂಡು ಬರ್ತಾ ಇರ್ತಾರೆ. ಹಾಗಾಗಿ ನಾನೇನ್ ಥಿಂಕ್ ಮಾಡ್ತೀನಿ, ಮುಂದಿನ ವರ್ಷದಿಂದ ಬಹುಶಃ ನಿಮ್ಮೆಲ್ಲರ ಒಪ್ಪಿಗೆ ಮೇರೆಗೆ, ನನ್ನ ಆತ್ಮೀಯ ಸ್ನೇಹಿತರ ಒಪ್ಪಿಗೆ ಮೇರೆಗೆ ವಿಶೇಷವಾಗಿ ಇದನ್ನು ಸಹ, ಯಾಕಪ್ಪ ಅಂದ್ರೆ ನಾನು ಕೆಲವು ದಾಂಡೇಲಿ, ಜೋಯಿಡಾ ಮತ್ತೆ ಖಾನಾಪುರ ಭಾಗದಲ್ಲಿ ಸಂಚಾರ ಮಾಡ್ತಾ ಇರ್ತೀನಿ. ಅಲ್ಲಿ ಒಂದು 15-16 ಮಕ್ಕಳಿದ್ರೆ ಅಲ್ಲಿ ಏನಪ್ಪ ಮಾಡ್ತಾರೆ ಅಂದ್ರೆ ಒಂದ್ ರೀತಿ 7th ವರ್ಗೂ ಸಹ, 7ನೇ ಕ್ಲಾಸ್ ವರ್ಗೂ ಸಹ ಒಂದ್ ರೀತಿ ಶಾಲೆ ಇರ್ತಕ್ಕಂಥದ್ದು ನಾನು ನೋಡಿದ್ದೀನಿ, 1 to 7th.
ಶಿಷ್ಯ ಸರಿಯಾಗಿ
ಹಾಗಾಗಿ ನಾನು ಪಾಪ ಮಕ್ಕಳು ಸಣ್ಣ ಸಣ್ಣ ಹುಡುಗರು ಇದ್ದಾರೆ ಇಲ್ಲಿ, 4ನೇ ಕ್ಲಾಸ್ ಅಲ್ಲ ಸರ್, 5ನೇ ಕ್ಲಾಸು, 5ನೇ ಕ್ಲಾಸ್ವರೆಗೂ ಇದ್ದು ಆನಂತರ ಏನಪ್ಪ ಮಾಡ್ತಾರೆ, 6-7ಕ್ಕೆ ಮತ್ತೆ ಅಲ್ಲಿಗೆ ಹೋಗ್ಬೇಕು.
ಐದು.
ಸಣ್ಣ ಸಣ್ಣ ಹುಡುಗರು ಇರ್ತಾರೆ, ಮತ್ತೆ ಗಾಡಿಗಳು ಬೇರೆ ಬರ್ತಾ ಇರ್ತವೆ. ಆದಷ್ಟು ಗಾಡಿಗಳು ಆ ಕಡೆ ರೋಡ್ ಕೆಟ್ಟೋಗಿರೋದ್ರಿಂದ ಗಾಡಿಗಳು ತುಂಬಾ ಎಲ್ಲ ಇದೇ ರೋಡಾಗೆ ಓಡಾಡ್ತವೆ. ಇನ್ನ ಕಬ್ಬಿನ ಸೀಸನ್ ಅಂತೂ ಮಕ್ಕಳುಗಳು ನಡ್ಕೊ ಬರೋದು ತುಂಬಾ ಕಷ್ಟ.
ಹೌದು ಹೌದು ಹೌದು.
ಹಾಗಾಗಿ ನಮ್ಮ ಅಮರಾಪುರ ಮಕ್ಕಳು ಇಲ್ಲೇ ಕಲೀಲಿ, ವಿಶೇಷವಾಗಿ ಇಲ್ಲೇ ಓದ್ಲಿ, 1 to 8 ವರೆಗೂ ಚೆನ್ನಾಗಿ ಬೆಳೀಲಿ. ಯಾಕಪ್ಪ ಅಂದ್ರೆ ಅವ್ರ ತಂದೆ ತಾಯಿ ಜೊತೆ ಇರ್ಲಿ. ಮತ್ತೆ ವಿಶೇಷವಾಗಿ ಇಲ್ಲೇ ಇರೋದ್ರಿಂದ ಯಾವುದೇ ರೀತಿಯ ಬರ್ತಕ್ಕಂಥ ಆಪತ್ತುಗಳು ತಪ್ಪೋದು ಅಂತಕ್ಕಂಥದ್ದು ಪತ್ರಕರ್ತನಾಗಿ ನನ್ನ ಅನಿಸಿಕೆ. ಹಾಗಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಈಗ ಆಲ್ರೆಡಿ DDP ಅವ್ರ ಜೊತೆ ಮಾತಾಡಿದ್ದೀನಿ ನಾನು, ಅದು ಇನ್ನ ನಾನು ಇವತ್ತು ವ್ಯಕ್ತಪಡಿಸ್ತಾ ಇದ್ದೀನಿ. ಹಾಗಾಗಿ ಇದನ್ನು ಸಾಧ್ಯವಾದಷ್ಟು ಇದನ್ನ ಉನ್ನತ ದರ್ಜೆಗೆ 7th ವರೆಗೂ ಏರಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋದಕ್ಕೆ ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಹೇಳ್ಬಿಟ್ಟು.
ನಾನು ಮನವಿ ಮಾಡ್ಕೊಳ್ತಾ, ವಿಶೇಷವಾಗಿ ವೈಯಕ್ತಿಕವಾಗಿ ನನ್ನ ಸ್ನೇಹಿತರ ಬಗ್ಗೆ ನಾನು ಕೇಳಿ ಸೆಳೆದಿರ್ತಕ್ಕಂಥದ್ದಕ್ಕೆ ಒಂದು ಚೊಚ್ಚಲ ಉದಾಹರಣೆ. ಈ ಬಾರಿ ಒಂದ್ ರೀತಿ Karnataka ಸರ್ಕಾರಿ ಒಂದ್ ರೀತಿ ನೌಕರರ ಸಂಘ, ಕ್ಷೇಮಾಭಿವೃದ್ಧಿ ನೌಕರರ ಸಂಘ ಮತ್ತೆ ಬರಗಾರರ ಸಂಘದ ಒಂದ್ ರೀತಿ ಸಹಯೋಗದಲ್ಲಿ ಪ್ರತಿ ವರ್ಷ ನೀಡಲಾಗಿರ್ತಕ್ಕಂಥ ಒಂದ್ ರೀತಿ ಪ್ರಶಸ್ತಿಲಿ ಅಮರಾಪುರ ಶಾಲೆ ಪ್ರಥಮ ಬಂದಿರತಕ್ಕಂಥದ್ದು ಎಲ್ಲ ಒಂದ್ ಕಡೆ ಹೆಮ್ಮೆ ಸಂಗತಿ. ಇವತ್ತು ಇದಕ್ಕೆ ಪ್ರಮುಖ ಕಾರಣ ಆಗಿರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಶಿಕ್ಷಕರು, ಮುಖ್ಯ ಶಿಕ್ಷಕರು ಮತ್ತೆ ಶಿಕ್ಷಕಿಯರು. ಇವತ್ತು ನವೆಂಬರ್ 14ನೇ ದಿನಾಚರಣೆ, ವಿಶೇಷವಾಗಿ ಒಂದ್ ರೀತಿ ಮಕ್ಕಳ ದಿನಾಚರಣೆ. ಇವತ್ತು ಆ ಶಿಕ್ಷಕರಿಗೆ ಸನ್ಮಾನ ಮಾಡಿದ್ದಾರೆ. ಮತ್ತೆ SDMC ಅಧ್ಯಕ್ಷರು ಮತ್ತೆ ಸಾಕಷ್ಟು ಸದಸ್ಯರು ಮತ್ತೆ ಮಕ್ಕಳ ನೇತೃತ್ವದಲ್ಲಿ ಅವ್ರಿಗೆ ಗೌರವ ಸಮರ್ಪಣೆ ಆಗಿದೆ. ಬನ್ನಿ, ಈ ಬಗ್ಗೆ, ಈ ಶಾಲೆಯ ಬಗ್ಗೆ, ಪ್ರಶಸ್ತಿ ಬಗ್ಗೆ ಮತ್ತೆ ಸಾಕಷ್ಟು ಚರ್ಚೆ ಮಾಡೋಣ. ಹೇಳಿ ಮೇಡಮ್, ವಿಶೇಷವಾಗಿ ತಾವು ನಿರ್ವಹಿಸ್ತಕ್ಕಂಥ ಈ ಶಾಲೆಗೆ ತಮ್ಮ ಶ್ರಮದಿಂದ ಮತ್ತೆ ಸಾಹೇಬ್ರ ವಿಶೇಷವಾಗಿ ಅವರ ಶ್ರಮದಿಂದ ಒಂದ್ ರೀತಿ ಪ್ರಶಸ್ತಿ ಬಂದಿರತಕ್ಕಂಥದ್ದು.
ಇದು ನಮ್ಮ ಪುಣ್ಯ ಮತ್ತು ಈ ಊರಿನ ಪ್ರತಿಯೊಬ್ಬರು ನಮ್ಮ ಶಾಲೆಗೆ ಸಹಕಾರವನ್ನು ನೀಡಿದ್ದಾರೆ. ಪಾಲಕರ ಸಹಕಾರವಿದೆ, SDMC ಅವರ ಸಹಕಾರವಿದೆ. ಅದೇ ರೀತಿಯಾಗಿ ಈ ಊರಿನಲ್ಲಿ ಬಹಳಷ್ಟು ಜನರು ದಾನಿಗಳಿದ್ದಾರೆ. ಅದರಿಂದ ನಮ್ಮ ಶಾಲೆ ಅಭಿವೃದ್ಧಿಯನ್ನು ಪಡೆದಿದೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಪ್ರಧಾನ ಗುರುಗಳಾದ ಮಾರ್ಗದರ್ಶನದಲ್ಲಿಯೇ ನಮ್ಮ ಶಾಲೆ ಸಾಗ್ತಾ ಇರೋದರಿಂದ ಈ ಒಂದು ಪ್ರಶಸ್ತಿಯನ್ನು ಪಡೆಯಲಿಕ್ಕೆ.
ಇವತ್ತು ನಾವು ಅಮರಾಪುರ ಗ್ರಾಮದ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಹಾಗೂ ನಮ್ಮ ದೇಶ ಕಂಡ ಅಪ್ರತಿಮ ನಾಯಕ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬದ ನಿಮಿತ್ತ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ನವೆಂಬರ್ 1ನೇ ತಾರೀಕಿನಂದು ನಮ್ಮ ಶಾಲೆಗೆ ಜಿಲ್ಲಾ ಮಟ್ಟದ ನೌಕರರ ಸಂಘದ ವತಿಯಿಂದ ಅತ್ಯುತ್ತಮ ಶಾಲೆ ಪ್ರಶಸ್ತಿಯನ್ನು ಒಂದು ಸಿಕ್ಕಿದೆ. ಅದಕ್ಕೆ ನಾವು ಎಲ್ಲ ಒಂದು ನಮ್ಮ ಈ ಒಂದು ಪ್ರಶಸ್ತಿಗೆ ಪಾತ್ರರಾದಂಥ ನಮ್ಮ ಇಬ್ಬರು ಶಿಕ್ಷಕರಾದಂಥ ಮಹಾಂತೇಶ್ ಹೆಡ್ ಮಾಸ್ಟರ್ ಸರ್ ಆದಂಥ ಮಹಾಂತೇಶ್ ಕಲ್ಲೋಳಿ ಅವರು, ಅದೇ ರೀತಿಯಾಗಿ ಶಿಲ್ಪಾ ಕುಬ್ಸಾದ್ ಮೇಡಮ್ ಅವರು ಒಂದು ಒಳ್ಳೆಯ ರೀತಿಯಾಗಿ ಶಿಕ್ಷಣವನ್ನು ನೀಡಿ ಮಕ್ಕಳ ಒಂದು ಆರೋಗ್ಯ ಪಾಲನೆ ಹಾಗೂ ಶಿಸ್ತನ್ನು ಹಾಗೂ ಶಿಕ್ಷಣದ ಒಂದು ರೀತಿ ನೀತಿಗಳನ್ನು ಅವರು ಅತಿ ಅಚ್ಚುಕಟ್ಟಾಗಿ ಪಾಲನೆ ಮಾಡಿದ್ರಿಂದ ನಮ್ಮ ಅಮರಾಪುರ ಗ್ರಾಮಕ್ಕೆ ಇದು ಒಂದು ಜಿಲ್ಲಾ ಮಟ್ಟದ ಅತ್ಯುತ್ತಮ ಒಂದು ಶಾಲಾ ಪ್ರಶಸ್ತಿ ಒಂದು ದೊರಕಿದೆ. ಆದ ಕಾರಣ ನಾ ಇಬ್ಬರು ಶಿಕ್ಷಕರಿಗೆ ನಮ್ಮ ಗ್ರಾಮದ ವತಿಯಿಂದ ಆಭಾರಿಯಾಗಿರ್ತೀವಿ. ಯಾಕಂದ್ರೆ ಇಂಥ ಒಂದು ಪ್ರಶಸ್ತಿ ಸಿಗಬೇಕಂದ್ರೆ ಅವರ ನಿರಂತರ ಪ್ರಯತ್ನ ಹಾಗೂ ಅವರ ಒಂದು ಶ್ರಮ ಹಾಗೂ ಅವರು ಮಕ್ಕಳಿಗೆ ಕಲಿಸ್ತಿರುವಂಥ ಕಲಿಕೆಯ ಒಂದು ರೀತಿ ನೀತಿಗಳೇ ಕಾರಣ. ಅದಕ್ಕೋಸ್ಕರ ಮುಂದಿನ ದಿನಮಾನಗಳಲ್ಲಿ ಇವತ್ತು ಅವರು ಜಿಲ್ಲಾ ಮಟ್ಟದ ಒಂದು ಪ್ರಶಸ್ತಿಯನ್ನು ನಮಗೆ ಲಭಿಸಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ಒಂದು ದಿನಮಾನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗೂ ಸಹ ನಮ್ಮ ಅಮರಾಪುರ ಶಾಲೆಯನ್ನು ಭಾಜನ ಮಾಡ್ತಾರೆ ಅನ್ನುವಂಥ ಒಂದು ನಾವು ಭರವಸೆಯನ್ನು ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಅಂತ ಒಳ್ಳೆಯ ಶಿಕ್ಷಕರನ್ನ ನಮ್ಮ ಶಾಲೆಗೆ ನಾವು ಪಡ್ಕೊಂಡಿದ್ದೀವಿ. ಅದು ನಮ್ಮ ಅಮರಾಪುರ ಗ್ರಾಮದ ಒಂದು ಪುಣ್ಯ ಹಾಗೂ ಭಾಗ್ಯ ಅಂತ ಹೇಳಿ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಇಷ್ಟ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.